Sciatica pain ಇದೆ, ಇದಕ್ಕೆ ಏನು ಮಾಡಬೇಕು ಅಂತ. ನಮಸ್ಕಾರ ಪ್ರೇಕ್ಷಕರೇ, HariOM ವಾಹಿನಿಯ ಯೋಗ ಕುರಿತಾದ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಬಹಳಷ್ಟು ಪ್ರಶ್ನೆಗಳು ಬರ್ತಿದ್ದಾವೆ, ಬಹಳಷ್ಟು ಜನ ಕೇಳ್ತಿದ್ದಾರೆ sciatica pain ಇದೆ, ಇದಕ್ಕೆ ಏನು ಮಾಡಬೇಕು ಅಂತ. ಸಯಾಟಿಕಾವನ್ನು ಅಡ್ರೆಸ್ ಮಾಡೋದು ಹೇಗೆ, ಯಾವ ಥರದ ವ್ಯಾಯಾಮ ಅಥವಾ ಯೋಗಾಸನಗಳು ಇದಕ್ಕೆ ಪೂರಕವಾಗ್ತವೆ ಅಂದರೆ ಅನುಕೂಲವನ್ನು ಒದಗಿಸ್ಕೊಡ್ತವೆ. ಈ ಆಸನದ ಮತ್ತು ಕ್ರಮಗಳ ಮೂಲಕ ನೋವನ್ನು ಒಂಚೂರು ರಿಲೀಫ್ ಮಾಡ್ಕೋಬೋದು ನೀವು, ಯಾವುದೇ ಔಷಧ ಅಥವಾ ಬೇರೆ ಕ್ರಮಗಳಿಲ್ಲದೆ. ಹೇಗೆ ಈಸಿಯಾಗಿ ತೊಗೊಂಡೋಗೋದಕ್ಕೆ ಲೈಫನ್ನು ಇದು ಸಹಾಯ ಮಾಡುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ನಿಮಗೇನಾದರೂ ಸಮಸ್ಯೆಗಳಿದ್ದರೆ ಪ್ರಶ್ನೆಗಳನ್ನ ಕೇಳಿ ಕಾಮೆಂಟ್ಗಳ ಮೂಲಕ ಏನೋ ಒಂದು ತಿಳಿಸುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಕೈಲಾದಷ್ಟು ಸಾಧ್ಯದಷ್ಟು ನಾನಿಲ್ಲಿ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಸಜೆಷನ್ನು, ಪ್ರಶ್ನೆಗಳು, ಸಂದೇಹಗಳು ಏನಾದರೂ ಇದ್ದರೆ ಪರಿಹರಿಸ್ಕೊಳ್ಳೋಣ ಕಾಮೆಂಟ್ಗಳ ಮೂಲಕ. ನೋಡಿ ಸ್ನೇಹಿತರೆ, ಇಲ್ಲಿ ಮುಖ್ಯ ಆಗುತ್ತೆ ಅಂದರೆ ನಾನು ತಿಳಿದಿರೋ ಪ್ರಕಾರ, ನನ್ನ ಗುರುಗಳು ನಾನು ಕೇಳಿರೋ ಪ್ರಕಾರ ಒಂದಷ್ಟು ಆಸನಗಳು, ಯೋಗಾಸನಗಳು ಸಯಾಟಿಕಾಗೆ ಅಂತಲೇ ಇದ್ದಾವೆ. ಅವುಗಳನ್ನು ಮಾಡಿಬಿಟ್ರೂ ಸಾಕಾಗತ್ತೆ. ಫಾರ್ ಎಕ್ಸಾಂಪಲ್, ಈಗ ನಾನು ಕೂತ್ಕೊಂಡಿದ್ದೀನಿ, ಕಾಲುಗಳನ್ನು ಈ ಥರ ಸ್ಪ್ರೆಡ್ ಮಾಡಿಕೊಂಡು ನೆಲದ ಮೇಲೆ, ಮ್ಯಾಟ್ ಮೇಲೆ ಅಂತಾದರೆ ಎಡಗಾಲನ್ನು ಈ ಥರ ಎತ್ತಿ ಹೀಗೆ ಕೂತ್ಕೊಳ್ಳೋದು. ಹಾಗೆಯೇ ಇದು ಕೂಡ ಒಂದು ಆಸನನೇ. ಬಲಗಾಲು ಈ ಥರ ಆರಾಮಾಗಿ ಸ್ಪ್ರೆಡ್ ಆಗಿದೆ, ಈಸಿಯಾಗಿ ಒರಗಿಕೊಂಡಿದೆ. ಎಡಗಾಲನ್ನು ಎತ್ತೀನಿ, ಈ ಥರ ಹಿಂದ್ಗಡೆ ಇಡ್ತೀನಿ, ಮಂಡಿ ಊರ್ಕೊಂಡು. ಇದನ್ನು ನಾವು ಕರಿತೀವಿ ಸ್ವಸ್ತಿಕಾಸನ ಅಂತ. ಶುಭಕರವಾದಂಥ ಆಸನ, ಆರಾಮವಾದ ಒಂದು ಆಸನ ಇದು. ಬಹಳಷ್ಟು ರಿಲೀಫನ್ನು ಕೊಡುತ್ತೆ. ಸ್ವಸ್ತಿಕ ಅಂದರೆ ಶುಭ ಅಂತ, ಶುಭಕರವಾದಂಥ ಒಂದು ಮುದ್ರೆಯನ್ನು ಇದು ತೋರಿಸುತ್ತೆ. ಸೊ ಈ ಸ್ವಸ್ತಿಕಾಸನದಲ್ಲಿ ಕೂತ್ಕೊಳ್ಳೋದು ಎಷ್ಟು ಜನರ ಹತ್ರ ಸಾಧ್ಯ ಆಗುತ್ತೋ ಗೊತ್ತಿಲ್ಲ, ಅವರಿಗೆಲ್ಲ ತುಂಬ ಒಳ್ಳೆಯದನ್ನೇ ಉಂಟು ಮಾಡುತ್ತೆ. ಇದನ್ನೇ ಮಾಡಿ ಬಲಗಡೆ ಅಂದರೆ ಬಲಗಾಲನ್ನು ಎತ್ತಿ ಹಿಂದ್ಗಡೆ ತಗೋತೀರಾ, ಸ್ಟ್ರೆಚ್ ಮಾಡ್ತೀರಾ. ಸ್ವಸ್ತಿಕದ ಒಂದು ಆಕಾರ ಇಲ್ಲಿ ಮೂಡುತ್ತೆ ಈ ಥರ. ಸೊ ಎಡಗಾಲಿಗೆ ಎಷ್ಟು ಸಲ ಅಂದರೆ ಎಡಗಾಲನ್ನು ಹಿಂದ್ಗಡೆ ಮಾಡ್ಕೊಂಡು ಎಷ್ಟೊತ್ತು ಕೂತಿದ್ರೋ ಬಲಗಾಲನ್ನು ಹಿಂದ್ಗಡೆ ಮಾಡ್ಕೊಂಡು ಕೂಡ ಅಷ್ಟೇ ಹೊತ್ತು ಕೂತ್ಕೊಳ್ಳಿ. This itself is a good practice for people with sciatica. ಇದು ಒಂದು ಸ್ಟೆಪ್ ಆಯಿತು. ಇನ್ನೊಂದು ಆಸನವನ್ನು ಇಂಪಾರ್ಟೆಂಟಾಗಿ ಹೇಳ್ತಾರೆ. ಅದೇನಪ್ಪ ಅಂತಂದರೆ, ನಿಮ್ಮ ಹತ್ರ ಸಾಧ್ಯ ಆಗಬೇಕು ಈ ಥರ ವಜ್ರಾಸನದಲ್ಲಿ ಕೂತ್ಕೊಳ್ಳೋದಕ್ಕೆ. ವಜ್ರಾಸನ ಅಂತ ಏನು ಅಂತ ನೀವು ಕೇಳೋದಾದರೆ ಈ ಥರ ಬರುತ್ತೆ ನೋಡಿ. ಪೃಷ್ಠ ಬರುತ್ತೆ ನಿಮ್ಮ ಹಿಮ್ಮಡಿಗಳ ಮೇಲೆ, ಮಂಡಿ ಈ ಥರ ಮಡಚಿ ಊರಿರುತ್ತೆ ನೆಲದ ಮೇಲೆ ಅಥವಾ ಫ್ಲೋರ್ ಮೇಲೆ.
ಈ ಥರ ಪಾದ ಬಿಡಿಸ್ಕೊಂಡಿರುತ್ತೆ ಹಿಂಭಾಗದಲ್ಲಿ. ನೀವೇನು ಮಾಡ್ತೀರಾ ಅಂದರೆ, ಈ ಥರ ಕೂತವರು ಮುಂದ್ಗಡೆ ಬಾಗ್ತೀರಾ, ಬಾಗಿ ಹಣೆಯನ್ನು ಮ್ಯಾಟ್ಗೆ ಟಚ್ ಮಾಡುವಂಥ ಪ್ರಯತ್ನ ಇರುತ್ತೆ. ಇದನ್ನು ನಾವು ಕರಿತೀವಿ ಐದರ್ ಬಾಲಾಸನ ಅಂತ ಕರಿತೀವಿ, ಇಲ್ಲ ಶಶಾಂಕಾಸನ ಅಂತ ಇನ್ನೊಂದು ಹೆಸರು ಕೂಡ ಇದೆ ಇದಕ್ಕೆ. ಇದು sciatica pain ಗೆ ಭಾಳ ಒಳ್ಳೆಯ ಅಭ್ಯಾಸ ಅಂತ ಹೇಳ್ತಾರೆ. ನೀವು ಇದನ್ನು ಇನ್ನೊಂಚೂರು ಎಕ್ಸ್ಟೆಂಡ್ ಕೂಡ ಮಾಡ್ಬೋದು. ಯಾವ ಥರ ಅಂತ ಕೇಳೋದಾದರೆ, ಕೈಗಳನ್ನು ಮೇಲಕ್ಕೆತ್ತೋದು, ಹೊಟ್ಟೆ ಮತ್ತು ಭುಜವನ್ನು ಕೆಳಗಡೆ ತೊಗೊಂಬರೋದು, ಹಣೆಯನ್ನು ಟಚ್ ಮಾಡುವಂಥ ಪ್ರಯತ್ನ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು. ಇಷ್ಟೇ ಮಾಡಿದರೂ ಬೆನಿಫಿಟ್ ಇದೆ. ಆಯಿತು, ಕೆಳಗಡೆ ಟಚ್ ಮಾಡ್ತೀರಾ ಅಂತಂದ್ರಂತೂ ಕೂಡ ವೆಲ್ ಆ್ಯಂಡ್ ಗುಡ್. ಈ ಥರ ಎಷ್ಟೊತ್ತಾದರೂ ಇರೋದಕ್ಕೆ ಟ್ರೈ ಮಾಡ್ಬೋದು. 10 ನಿಮಿಷ, 15 ನಿಮಿಷ, 20 ನಿಮಿಷ, ಅರ್ಧ ಗಂಟೆ, ಎನಿಥಿಂಗ್ is fine. ಇದು ಎರಡನೇ ಸ್ಟೆಪ್ಪು. ಮೂರನೇ ಸ್ಟೆಪ್ ಇದೆ ಸ್ನೇಹಿತರೆ, ಮುಖ ಕೆಳಮುಖ ಆಗೋ ಥರ ನಿಧಾನವಾಗಿ ಮ್ಯಾಟ್ ಮೇಲೆ ಒರಗ್ತೀರ ಈ ಥರ. ಇದನ್ನು ನಾವು ಕರಿತೀವಿ ಯೋಗದಲ್ಲಿ ಮಕರಾಸನ ಅಂತ. ಅಂದರೆ ಕ್ರೊಕೊಡೈಲ್ ಪೋಸ್, ಮೊಸಳೆಯ ಭಂಗಿ ಅಂತ ಕರಿಬೋದು. ಈ ಭಂಗಿಯಿಂದ ಮೇಲಕ್ಕೆದ್ದು ತಲೆಯನ್ನು ಮೇಲಕ್ಕೆತ್ತಿದ್ರೆ ಆಗತ್ತೆ ಕೋಬ್ರಾ ಪೋಸ್ ಅಥವಾ ಹಾವಿನ ಭಂಗಿ, ಸರ್ಪಾಸನ ಅಂತ ಕರಿತೀವಿ ಇದನ್ನು. ಸರ್ಪಾಸನದಲ್ಲಿ ಹಲವಾರು ಪ್ರಕಾರಗಳಿದ್ದಾವೆ. ಒಂದು ಪ್ರಕಾರವನ್ನು ಮಾತ್ರ ತಿಳಿಸ್ಕೊಟ್ಟಂಗೆ ಆಯಿತು ನಾನು ಇಲ್ಲಿಗೆ. ಇಲ್ಲಿ ನೀವು ಒಂದು ವ್ಯಾಯಾಮವನ್ನು ಕೂಡ ಮಾಡ್ಬೋದು. ಇದನ್ನು ಕರಿತೀವಿ ಸರ್ಪದಂಡ ಅಂತ. ಉಸಿರನ್ನು ಒಳಗಡೆ ಎಳ್ಕೊಳ್ತಾ ಕತ್ತು ಮತ್ತು ತಲೆಯನ್ನು ಮೇಲಕ್ಕೆತ್ತೋದು, ಉಸಿರನ್ನು ಹೊರಗಡೆ ಬಿಡ್ತಾ ಗಡ್ಡವನ್ನು ತಂದು ಕೈಗಳಿಗೆ ಟಚ್ ಮಾಡೋದು. ಇಲ್ಲೇನಾಗಿರುತ್ತೆ ಅಂದರೆ ಎಡಗೈ ಮೇಲೆ ಬಲಗೈ ಇರುತ್ತೆ. ಉಸಿರಾಟದ ಜೊತೆ ಕ್ರಮಬದ್ಧವಾಗಿ ಮಾಡ್ತಾ ಹೋಗೋದು. ಇದು ಕೂಡ ಬಹಳ ಬೆನಿಫಿಷಿಯಲ್ಲು ಸಯಾಟಿಕಾಕ್ಕೆ.
ಇದಲ್ಲೇ ಮುಂದುವರೆದು ಕೈಗಳನ್ನು ಅಕ್ಕಪಕ್ಕದಲ್ಲಿಟ್ಕೊಂಡು ಈ ಥರ ದೇಹವನ್ನು ಇನ್ನೊಂಚೂರು ಮೇಲಕ್ಕೆ ಎತ್ತೋ ಪೋಸ್ ಕೂಡ ಇದೆ. ಹಾಗೆಯೇ ಕೈಗಳನ್ನು ಮುಂದಕ್ಕೆ ಸ್ಟ್ರೆಚ್ ಮಾಡಿ ಬೆರಳುಗಳನ್ನು ಈ ಥರ ಇಂಟರ್ಲಾಕ್ ಮಾಡಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮುಂದಕ್ಕೆ ಸ್ಟ್ರೆಚ್ ಮಾಡಿ ತಲೆಯನ್ನು, ಎದೆಯನ್ನು, ಕತ್ತನ್ನು ಮೇಲಕ್ಕೆತ್ತುವಂತಹ ಇನ್ನೊಂದು ಕ್ರಮ. ಇದು ಕೂಡ ಕೊಬ್ರಾ ಪೋಸ್ನಲ್ಲೇ ಬರುತ್ತೆ. ಇದರಲ್ಲೂ ಕೂಡ ದಂಡ ಮಾಡ್ಬೋದು. ದಂಡ ಅಂದರೆ ದಂಡ ಬೈಠಕ್ ಅಂತ ಕರಿತೀವಿ ನೋಡಿ. ಶ್ವಾಸವನ್ನು ಒಳಗಡೆ ಎಳ್ಕೊಳ್ತಾ ಕತ್ತು ಮತ್ತು ತಲೆಯನ್ನು ಮೇಲಕ್ಕೆತ್ತಿದ್ರಿ, ಶ್ವಾಸವನ್ನು ಹೊರಗಡೆ ಬಿಡ್ತಾ ಕೆಳಗಡೆ ತಗೋತೀರಾ. ಈ ಥರ ಕಂಟಿನ್ಯೂ ಆಗುತ್ತೆ. ಆರಾಮವಾಗಿ ರಿಲ್ಯಾಕ್ಸ್ಡ್ ಆಗಿ ನೀವು ಮಾಡ್ಕೊಂಡು ಹೋಗುವಂಥ ಒಂದು ಎಕ್ಸಸೈಸ್ ಇದು. ಸೊ ಇವೆರಡು ಪೋಸ್ಗಳು ಭಾಳ ಬೆನಿಫಿಟನ್ನು ತಂದುಕೊಡ್ತವೆ, ಕೊಬ್ರಾ ಪೋಸ್ಗಳು. ಇನ್ನೇನು ಮಾಡ್ಬೋದಪ್ಪ ಅಂತ ನೀವು ಕೇಳೋದಾದರೆ, ಇನ್ನೂ ಸಿಂಪಲ್ ಲೆವೆಲ್ಗೆ ತರಬೇಕು ಅಂತಂದರೆ ಸಯಾಟಿಕಾ ರೆಮಿಡೀಸನ್ನು. ಸ್ನೇಹಿತರೆ, ಇಲ್ಲೊಂದು ಪೋಸ್ಟ್ ಬರುತ್ತೆ. ಈ ಥರ ನಿಂತ್ಕೊಳ್ಳೋದಕ್ಕೆ ನಿಮ್ಮ ಹತ್ರ ಸಾಧ್ಯ ಇದೆಯಾ ಅನ್ನೋದು ಮೊದಲನೇ ಪ್ರಶ್ನೆ. ಸಾಧ್ಯ ಇದೆ ಅಂತಾದರೆ ಈ ಥರ ನಿಂತ್ಕೋತೀರಾ, ಇದು ಫಸ್ಟ್ ಸ್ಟೆಪ್ಪು. ಸೆಕೆಂಡ್ ಸ್ಟೆಪ್ ಬರುತ್ತೆ, ಕೈಗಳನ್ನು ಕೆಳಗಡೆ ಸ್ಟ್ರೆಚ್ ಮಾಡೋದು, ಅಂದರೆ ಬೆರಳುಗಳ ಮೇಲೆ ನಿಲ್ಲುವಂಥ ಪ್ರಯತ್ನ. ಶ್ವಾಸವನ್ನು ಒಳಗಡೆ ತಗೊಳ್ತಾ ಕತ್ತನ್ನು ಈ ಥರ ಮೇಲಕ್ಕೆತ್ತೀರ, ಶ್ವಾಸವನ್ನು ಹೊರಗಡೆ ಬಿಡ್ತಾ ಈ ಥರ ಕುಗ್ಗಿಸೋ ಪ್ರಯತ್ನ ಮಾಡ್ತೀರಾ. ಶ್ವಾಸ ಒಳಕ್ಕೆ, ಕತ್ತು ಮತ್ತು ತಲೆ ಮೇಲಕ್ಕೆ, ಶ್ವಾಸ ಹೊರಕ್ಕೆ, ಕತ್ತು ಮತ್ತು ತಲೆ ಕೆಳಕ್ಕೆ. ಸೊ ಇದನ್ನು ನಾವು ಕರಿತೀವಿ ಕ್ಯಾಟ್ ಕೋಬ್ರಾ ಪೋಸ್ ಅಂತ. ಅಂದರೆ ಕ್ಯಾಟ್ ಪೋಸ್ ಆಗುತ್ತೆ ಮಾರ್ಜಾಲಾಸನ, ಮಾರ್ಜಾಲ ಗೋ ಆಸನ ಅಂತ ಕರೀತಾರೆ. ಈ ಆಸನ ಸಯಾಟಿಕಕ್ಕೆ ತುಂಬ ಒಳ್ಳೆ ಹೆಲ್ಪ್ಫುಲ್ ಆಗಿರುತ್ತೆ ಅಂತ ಹೇಳ್ತಾರೆ. ಇವೆಲ್ಲ ಯೋಗಾಸನಗಳಾದವು. ಇನ್ನಷ್ಟು ಸಿಂಪಲ್ ಎಕ್ಸಸೈಸ್ಗಳನ್ನ ಹೇಳ್ಕೊಳ್ಬೇಕು ಅಂದರೆ ಕಾಲುಗಳನ್ನ ಈ ಥರ ಮುಂದ್ಗಡೆ ಸ್ಟ್ರೆಚ್ ಮಾಡ್ಕೋತೀರಾ, ಎರಡು ಕಾಲುಗಳನ್ನು ಸ್ವಲ್ಪ ವೈಡಾಗಿ ಇರಲಿ ಪರವಾಗಿಲ್ಲ. ಒಂದು ಕಾಲನ್ನು ಸಾಧ್ಯ ಆದಷ್ಟು ಫೋಲ್ಡ್ ಮಾಡೋದು, ಎಷ್ಟು ಸಾಧ್ಯ ಅನ್ನೋಷ್ಟು ಫೋಲ್ಡ್ ಮಾಡಿ. ನಾನಿಲ್ಲಿ ತೊಗೊಂಬರ್ತೀನಿ, ಬಲಗಾಲನ್ನು ತಂದು ಎಡ ತೊಡೆಗೆ ಟಚ್ ಮಾಡ್ತಾಯಿದ್ದೀನಿ. ಇಲ್ಲೇನು ಮಾಡ್ತೀನಿ ಅಂದರೆ ಕೈಗಳನ್ನು ಮೇಲಕ್ಕೆತ್ತಿ ಹೆಬ್ಬೆರಳನ್ನು ಟಚ್ ಮಾಡುವಂಥ ಪ್ರಯತ್ನ. ಉಸಿರನ್ನು ಒಳಗಡೆ ಎಳ್ಕೊಳ್ಳೋದು, ಕೆಳಗಡೆ ಬರ್ತಾ ಉಸಿರನ್ನು ಹೊರಗಡೆ ಬಿಡೋದು. ಉಸಿರು ಒಳಕ್ಕೆ, ಕೈ ಮೇಲಕ್ಕೆ, ಉಸಿರು ಹೊರಕ್ಕೆ, ಕೈ ಕೆಳಕ್ಕೆ. ಸೊ ಇದು ಇನ್ನೊಂದಾಯಿತು. ಇದರಲ್ಲೇ ಇನ್ನೊಂದು ಐಡಿಯಾ ಕೂಡ ಇದೆ, ಇನ್ನೂ ಸಿಂಪಲ್. ಎಡಗೈಯನ್ನು ಮಾತ್ರ ಮಾಡುವಂಥದ್ದು, ಬಲಗೈಯನ್ನು ಮಾತ್ರ ಮಾಡುವಂಥದ್ದು. ಎಡಗೈ ಇರುತ್ತೆ ನೆಲದ ಮೇಲೆ. ಇಷ್ಟೊಂದೇನಾಗಬೇಕಾಗಿಲ್ಲ, ಈ ಥರ ಇಟ್ಕೊಂಡು ಕೂಡ ನೀವು ಮಾಡ್ಬೋದು. ಈ ಥರ ಮೇಲ್ಗಡೆ ಮಂಡಿಯನ್ನು ಮೇಲ್ಗಡೆ ಇಟ್ಕೊಂಡು ಕೂಡ ಇದು ಕೂಡ ಸಾಧ್ಯ ಇದೆ. ತೊಡೆ ಭಾಗದ ಮೇಲೆ ಒತ್ತಡ ನೀಡೋ ಜೊತೆಗೆ sciatica pain ಕೂಡ ಇದು ಕಡಿಮೆ ಮಾಡುತ್ತೆ. ಬಲಗಾಲಿಗೂ ಇದೇ ಎಕ್ಸಸೈಸನ್ನೇ ಮಾಡ್ತೀನಿ. ಆಯಿತು, ಎಡಗೈಯಿಂದ. ಸೊ ಈ ಥರದ ಎಕ್ಸಸೈಸ್ಗಳು ತುಂಬ ಹೆಲ್ಪ್ಫುಲ್ ಆಗ್ತವೆ. ಇದಕ್ಕೆ ಆ್ಯಕ್ಚುಲಿ ಈ ಥರ ಕಪೋತಾಸನವನ್ನು ಕೂಡ ಹೇಳ್ತಾರೆ. ಕಪೋತಾಸನ ಅಂದರೆ ನೋಡಿ ಸ್ನೇಹಿತರೆ, ಇಲ್ಲಿ ಬಲಗಾಲು ಫೋಲ್ಡ್ ಆಗಿದೆ, ಎಡಗಾಲು ಹಿಂದ್ಗಡೆ ಸ್ಟ್ರೆಚ್ ಆಗಿದೆ. ಇದನ್ನು ಕರೀತಾರೆ ಕಪೋತಾಸನ ಅಂತ. ಎದೆಯನ್ನು ಬೆಂಡ್ ಮಾಡ್ತಾ ಹಿಂದ್ಗಡೆ ನೋಡೋದಕ್ಕೆ ಪ್ರಯತ್ನ ಮಾಡೋದು, ಇದು ಕೂಡ ಆಗುತ್ತೆ. ಕಪೋತಾಸನ ಕೂಡ ತುಂಬ ಒಳ್ಳೆ ಎಕ್ಸಸೈಸ್ sciatica pain ಗೆ. ನೋಡಿ, ಮತ್ತೊಂದು ಸಲ ತೋರಿಸ್ತಿದ್ದೀನಿ. ಬಲಗಾಲು ಹಿಂದಕ್ಕೆ, ಎಡಗಾಲು ಮುಂದಕ್ಕೆ, ಕೈಯನ್ನು ನೆಲದ ಮೇಲ್ಗಡೆ ಊರಿದ್ದೀನಿ. ಈ ತೊಡೆಯನ್ನು ಏನು ಮಾಡ್ತೀನಿ ಅಂದರೆ ಎಡ ತೊಡೆಯನ್ನು ಕ್ರಾಸ್ ಆಗಿ ತೊಗೊಂಬರ್ತೀನಿ ದೇಹಕ್ಕೆ. ಪೂರ್ತಿಯಾಗಿ ಊರ್ತಾ ಎಡಗಾಲನ್ನು, ಬೆನ್ನನ್ನು ಬೆಂಡ್ ಮಾಡೋದು ನೇರವಾಗಿ, ಮೇಲ್ಗಡೆ ನೋಡುವಂಥ ಪ್ರಯತ್ನ. ಇದನ್ನು ಕೂಡ ಟ್ರೈ ಮಾಡ್ಬೋದು, ಸಾಧ್ಯ ಆಗತ್ತೆ ಅನ್ನುವಂಥ ವ್ಯಕ್ತಿಗಳು. ಹಾಗೆಯೇ ಸ್ವಸ್ತಿಕಾಸನದಲ್ಲಿ ಕೂತ್ಕೊಂಡು ಮುಂದಕ್ಕೆ ಹಿಂದಕ್ಕೆ ಸ್ಟ್ರೆಚ್ ಮಾಡೋದು ಕೂಡ ಬೆನಿಫಿಟ್ ಆಗುತ್ತೆ. ಶ್ವಾಸ ಒಳಕ್ಕೆ, ಶ್ವಾಸ ಹೊರಕ್ಕೆ, ಒಳಕ್ಕೆ ಮೇಲಕ್ಕೆ, ಹೊರಕ್ಕೆ ಕೆಳಕ್ಕೆ. ಇದೇ ಥರ ಬಲಗಾಲನ್ನು ಹಿಂದ್ಗಡೆ ಇಟ್ಕೊಂಡು ಕೂಡ ಎಕ್ಸಸೈಸನ್ನು ಕಂಟಿನ್ಯೂ ಮಾಡ್ತೀನಿ.
ಸೊ ಇಲ್ಲಿರುತ್ತೆ sciatica ನೋವಿಗೆ ಪರಿಹಾರ. ಇನ್ನೂ ಸಿಂಪಲ್ ಆದ ಎಕ್ಸಸೈಸ್ಗಳನ್ನು ಕೂಡ ಮುಂದಿನ ವೀಡಿಯೋಗಳಲ್ಲಿ ಹೇಳ್ಕೊಡ್ತೀನಿ. ಇದು ನಿಮಗೆ ಇಷ್ಟ ಆಯಿತಾ, ಪ್ರಾಕ್ಟೀಸ್ ಮಾಡ್ಬೋದು ಅಂತ ಅನ್ನಿಸ್ತಾ? ಒಂದು ಸ್ವಲ್ಪ ಶ್ರಮ ಅಗತ್ಯ ಇರುತ್ತೆ, sciatica ಈಸಿಯಾಗಿ ಕಡಿಮೆ ಆಗೋದಿಲ್ಲ. ಸ್ನೇಹಿತರೆ, ಇನ್ನೊಂದು ಎಕ್ಸಸೈಸು, ಈ ಥರ ಕಾಲುಗಳನ್ನ ಸ್ಟ್ರೆಚ್ ಮಾಡ್ಕೊಂಡು ಕೂತ್ಕೋತೀರಾ. ಏನೂ ಇಲ್ಲ, ಕಾಲುಗಳು ಮುಂದ್ಗಡೆ ಸ್ಟ್ರೆಚ್ ಆಗಿರ್ತವೆ ಅಷ್ಟೇ. ನೆಕ್ಸ್ಟ್ ಸ್ಟೆಪ್ ಏನಪ್ಪ ಅಂದರೆ, ಒಂದು ಕಾಲನ್ನು ಹಿಂದ್ಗಡೆ ತೊಗೊಂಡು ಹೋಗ್ತೀರಾ. ಅಂದರೆ ವಜ್ರಾಸನದ ಥರ, ಅರ್ಧ ವಜ್ರಾಸನ ಅಂತ ಹೇಳ್ಬೋದು, ಆ ಥರ ಫೋಲ್ಡ್ ಮಾಡೋದು. ಇಷ್ಟೊಂದು ಫೋಲ್ಡ್ ಮಾಡೋದಕ್ಕಾಗದೇ ಇದ್ದರೆ ಅಟ್ಲೀಸ್ಟ್ ಈ ಥರ ಸ್ಟ್ರೆಚ್ ಮಾಡ್ಕೊಂಡಾದರೂ ಕೂತ್ಕೊಳ್ಳೋದಕ್ಕೆ ಟ್ರೈ ಮಾಡಬೇಕು ಹಿಂದ್ಗಡೆ. ಅಂದರೆ ಬಲಗಾಲಿನ ಮುಖಾಂತರ ತೋರಿಸ್ತೀನಿ, ಈ ಥರ ಮಾಡ್ಕೊಳ್ಳಿ, ಸ್ವಸ್ತಿಕಾಸನದ ಥರ ಪೋಸನ್ನು ತಂದ್ಕೊಳ್ಳೋ ಪ್ರಯತ್ನ ಮಾಡೋದು. ಇವಾಗ ಏನು ಮಾಡ್ತೀರಾ ಅಂದರೆ ಮುಂದಕ್ಕೆ ಪುಷ್ ಮಾಡೋದು. ಕೈಗಳನ್ನು ನೆಲದ ಮೇಲೆ ಊರಿದ್ರೂ ಆಗುತ್ತೆ, ಬೆಂಡ್ ಮಾಡುವಂಥ ಪ್ರಯತ್ನ. ಶ್ವಾಸ ಒಳಕ್ಕೆ, ಬೆನ್ನು ನೇರ, ಶ್ವಾಸ ಹೊರಕ್ಕೆ, ಬೆನ್ನು ಒಂಚೂರು ಬೆಂಡ್ ಮಾಡೋದು, ಮುಂದ್ಗಡೆ ಬಾಗತ್ತೆ. ಇದು ಕೂಡ ಮುಂದ್ಗಡೆ ಪ್ರೆಷರನ್ನು ಉಂಟು ಮಾಡೋದ್ರಿಂದ, ಅದು ನಿಮ್ಮ ನೋವಿನ ಭಾಗವನ್ನು ಒತ್ತೋದ್ರಿಂದ ಚೆನ್ನಾಗಿ ಮಸಾಜನ್ನು ಉಂಟು ಮಾಡುತ್ತೆ. ಬಲಗಾಲಿಗೇನೋ ಕ್ರಮವನ್ನು ಕೈಗೊಳ್ತೀರಾ, ಎಡಗಾಲಿಗೂ ಕೂಡ ಅದನ್ನೇ ಮಾಡ್ತೀರಾ. ಏನಿಲ್ಲ, ಪ್ರಯತ್ನ ಮಾಡಲೇಬೇಕು ಈ ಥರ ಕೂತ್ಕೊಳ್ಳೋದಕ್ಕೆ, ಸ್ವಸ್ತಿಕಾಸನದಲ್ಲಿ ಕೂತ್ಕೊಳ್ಳೋದಕ್ಕೆ, ಅಥವಾ ವಜ್ರಾಸನದಲ್ಲಿ ಕೂತ್ಕೊಳ್ಳೋದಕ್ಕೆ. ವಜ್ರಾಸನದಲ್ಲಿ ಕೂತ್ಕೊಂಡು ಈ ಥರ ಹಿಂದ್ಗಡೆ ಮುಂದ್ಗಡೆ ಜೋಲಿ ಮಾಡೋದಕ್ಕೆ, ಇದೆಲ್ಲ ಪ್ರಯತ್ನಗಳನ್ನು ಕಂಟಿನ್ಯೂಯಸ್ ಆಗಿ ಮಾಡ್ಕೊಂಡು ಹೋದರೆ sciatica ಅನ್ನೋ ಸಮಸ್ಯೆ ಇರೋದೇ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ವೈದ್ಯರ ಸಲಹೆ ಇಂಪಾರ್ಟೆಂಟು ಯಾವುದೇ ರೋಗಕ್ಕೆ ಚಿಕಿತ್ಸೆ ಪಡೆಯೋದಕ್ಕೆ. ಆದರೂ ನೀವೇನು ಮಾಡ್ಬೋದಪ್ಪ ಅಂತಂದರೆ ಒಂಚೂರು ರಿಲೀಫ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ಬೋದು. ಯಾಕೆಂದರೆ ಪ್ರಾಚೀನ ಕ್ರಮಗಳಿಂದ ಇದು ರುಜುವಾತಾಗಿದೆ. ಹಾಗೇನೇ ಸ್ನೇಹಿತರೆ, ಒಂದು ವಿಷಯ ತುಂಬ ಇಂಪಾರ್ಟೆಂಟ್ ಇರುತ್ತೆ ಇದರಲ್ಲಿ. ಎಷ್ಟು ಸಾಧ್ಯನೋ ಅಷ್ಟು ನಿಧಾನವಾಗಿ ಮಾಡಿ. ತುಂಬ ನೋವಿರುವಾಗ ಮಾಡೋದಕ್ಕೆ ಹೋಗಬೇಡಿ. ನೋವನ್ನು ಒಂಚೂರು ಕಡಿಮೆ ಮಾಡಿಕೊಂಡು ಆಮೇಲೆ ಸ್ಟಾರ್ಟ್ ಮಾಡೋದು ಶ್ರೇಯಸ್ಕರವಾಗಿರುತ್ತೆ. ನಿಮ್ಮನ್ನು ನೀವು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳಿ, ನಿಮ್ಮ ಪರಿಸ್ಥಿತಿಯನ್ನು ನೋಡಿಕೊಂಡು ಈ ಎಲ್ಲ ವಿಚಾರಗಳನ್ನು ಗಮನಿಸಿ ಕ್ರಮಗಳನ್ನು ಕೈಗೊಳ್ಳಿ ಅನ್ನೋದು ನಾನು ಕೊಡುವಂಥ ಒಂದು ವಿಶೇಷ ಎಚ್ಚರಿಕೆಯಾಗಿರುತ್ತೆ.